ಮಾಧ್ಯಮದ ಸ್ನೇಹಿತರ ಭಾಳ ವಿಳಂಬ ಆಗಿದೆ ನನಗೆ ಗೊತ್ತಿಲ್ಲ ನೀವು ಟಿ ವಿ ಚಾನೆಲ್ಗಳನ್ನು ತೋರಿಸ್ಬೋದು ಬ್ರೇಕಿಂಗ್ ನ್ಯೂಸ್ ಅಂತ ಪತ್ರಿಕೆ ಎಲೆಕ್ಟ್ರಾನಿಕ್ ಪ್ರಿಂಟ್ ಮೀಡಿಯಾದವ್ರಿಗೆಲ್ಲ ಕಷ್ಟ ಭಾಳ ನಾನು ಭಾಳ ದಿನಗಳ ನಂತರ ಮೈಸೂರು ಜಿಲ್ಲಾ ಕೆ ಡಿ ಪಿ ಮೀಟಿಂಗನ್ನು ಮಾಡಿರ್ತಕ್ಕಂಥದ್ದು ಬಹುತೇಕ ಎಲ್ಲ ಇಲಾಖೆಗಳನ್ನೂ ಕೂಡ ರಿವ್ಯೂ ಮಾಡಿದ್ದೀವಿ ಒಂದು ಗಂಟೆ ಶುರುವಾಗಿ ಇಷ್ಟೊತ್ತು ಕೃಷಿ ಇಲಾಖೆಯಲ್ಲಿ ಈ ಸಾರಿ ನೈಂಟಿ ಏಟ್ ಪರ್ಸೆಂಟ್ ಬಿತ್ತನೆ ಆಗಿದೆ ಮುಂಗಾರಿನಲ್ಲಿ ನೈಂಟಿ ಏಟ್ ಪರ್ಸೆಂಟ್ ಬಿತ್ತನೆ ಆಗಿದೆ ಕೆಲವು ಹೋಬಳಿಗಳಲ್ಲಿ ಮಾತ್ರ ಮಳೆಯಾಗಿಲ್ಲ ಅಷ್ಟೇ ಕಡಿಮೆ ಆಗ ಮತ್ತೆ ಈಗ ಮಳೆ ಬರೆದ್ರೆ ತೊಂದರೆ ಏನಾಗಲ್ಲ ಈಗ ಬೆಳೆಗಳಿಗೆ ಯಾವುದೇ ರೋಗಗಳಿಲ್ಲ ಕುಷ್ಕಿ ಬೆಳೆ ಸೆಪ್ಟೆಂಬರ್ನಲ್ಲಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ ಪರ್ಟಿಕ್ಯುಲರ್ಲಿ ರಾಗಿ ಆ ಮಳೆ ಕಡಿಮೆ ಆಗಿರೋದ್ರಿಂದ ಸ್ವಲ್ಪ ಬೆಳೆಗೆ ತೊಂದರೆ ಆಗಿದೆ ನಾಳೆ ಮಳೆ ಬರ್ತದೆ ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡಿದ್ದೀನಿ ಅದಿಲ್ಲ ಈಗ ಮಳೆ ಬಂದರೆ ಏನು ತೊಂದರೆ ಏನಾಗಲ್ಲ ಭತ್ತಕ್ಕೇನು ತೊಂದರೆ ಏನಾಗಲ್ಲ ಯಾಕಂದರೆ ಭತ್ತ ಕಬ್ಬು ಈ ಏನು ತೊಂದರೆ ಆಗಲ್ಲ ನೀರಿಗೇನು ತೊಂದರೆ ಆಗಿಲ್ಲ ಎಲ್ಲ ಜಲಾಶಯಗಳು ಕೂಡ ತುಂಬಿದರೆ ಸರ್ ಮತ್ತೆ ತಮಿಳುನಾಡಿಗೆ ನೂರ ಎಪ್ಪತ್ತೇಳು ಪಾಯಿಂಟ್ ಎರಡು ಐದು ಟಿ ಎಮ್ ಸಿ ನೀರು ಬಿಡಬೇಕಾಗಿತ್ತು ಈಗಾಗಲೇ ಇನ್ನೂರ ಎರಡು ಟಿ ಎಮ್ ಸಿ ನೀರು ಹರಿದೋಗಿದೆ ಅಂದರೆ ನಾವು ಸುಪ್ರೀಂ ಕೋರ್ಟಿನ ತೀರ್ಪಿನ ಪ್ರಕಾರ ನಾರ್ಮಲ್ ಇಯರ್ನಲ್ಲಿ ಎಷ್ಟು ಕೊಡಬೇಕಾಗಿತ್ತು ಅದಕ್ಕಿಂತ ಜಾಸ್ತಿ ನೀರು ಹೋಗಿದೆ ಈ ವರ್ಷ ಏನು ತಮಿಳ್ನಾಡಿನವ್ರಿಗು ನಮಗೂ ಯಾವುದೇ ಸಮಸ್ಯೆ ಇರಲ್ಲ ಆಮೇಲೆ ದಸರಾ ಮಹೋತ್ಸವಕ್ಕೆ ಈ ಸಾರಿ ಎಲ್ಲ ಅಧಿಕಾರಿಗಳಿಗೂ ಕೂಡ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದ್ದೇನೆ ರಿಂಗ್ ರೋಡು ಮತ್ತೆ ಎಲ್ಲ ರೋಡ್ಗಳು ಮೈ ಬೆಂಗಳೂರು ಮೈಸೂರಿಗೆ ಬರ್ತಕ್ಕಂಥ ರೋಡ್ಗಳು ಎಲ್ಲವೂ ಕೂಡ ಮೋಟಾರಬಲ್ ರೋಡ್ ಮೋಟಾರಬಲ್ ರೋಡ್ಸ್ ಆಗಿರಬೇಕು ಮತ್ತು ರಿಂಗ್ ರೋಡಲ್ಲೆಲ್ಲ ಚಾಮುಂಡಿ ಬೆಡ್ದಿಂದ ಮೈಸೂರು ಬರ್ತಕ್ಕಂಥ ರಸ್ತೆ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ ಈಗ ಮಾಡ್ತಾ ಇದ್ದಾರೆ ಅದನ್ನು ಮಾಡಬೇಕು ಅಂತ ಹೇಳಿದ್ದೀನಿ ಹಿಂದೆನೇ ಬಂದಂಗೆ ಹೇಳಿದ್ದೆ ಅದನ್ನು ಹೇಳಿದ್ದೀನಿ ಮತ್ತೆ ಎಲ್ಲ ಪಾರ್ಟೋಲ್ಸ್ಗಳನ್ನೂ ಕೂಡ ಮುಚ್ಚಬೇಕು ಅಂತ ಇಲ್ಲ ಹೇಳಿದ್ದೀನಿ ವಿದ್ಯುತ್ ಶಕ್ತಿ ಮೂರನೇ ತಾರೀಕಿಗೆ ನಾವು ಉದ್ಘಾಟನೆ ಮಾಡಲಿಕ್ಕೆ ರೆಡಿಯಾಗಿರ್ಬೇಕು ಅಂತ ಸೂಚಿಸಿದ್ದೇವೆ ಮೂರನೇ ತಾರೀಕು ಬರ್ತೀವಲ್ಲ ಅವತ್ತೇ ರೆಡಿಯಾಗಿರ್ಬೇಕು ಅಂತ ಸೂಚಿಸಿದ್ದೀನಿ ಆಮೇಲೆ ಪೊಲೀಸ್ನವ್ರಿಗೆ ಯಾವುದೇ ಅಪರಾಧಗಳನ್ನು ಪ್ರಿವೆನ್ಷನ್ ಇಸ್ ಬೆಟರ್ ದ್ಯಾನ್ ಕ್ಯೂರ್ ಆಗಬೇಕು ಅಂತ ಅನ್ನೋ ನಾನು ಹೇಳಿದ್ದೀನಿ ಈಗ ನಾಗಮಂಗಲದಲ್ಲಿ ಇತ್ತೀಚೆಗೆ ಗಣೇಶನ್ ಬಿಡುವಾಗ ಗಲಾಟೆ ಆಯಿತು ಪೊಲೀಸ್ನವ್ರು ಫೇಲೂರಿಂದ ಆದ್ದು ಅಲ್ಲಿ ಸಾಕಷ್ಟು ಪೊಲೀಸ್ನವ್ರು ಇದ್ದರೆ ಇನ್ಸ್ಪೆಕ್ಟ್ರ್ ಮೆರವಣಿಗೆಯಲ್ಲಿ ಹೋಗಿದ್ರೆ ಡಿ ವೈಸ್ಪಿ ಮೆರವಣಿಗೆಯಲ್ಲಿ ಹೋಗಿದ್ರೆ ಆ ಇನ್ಸಿಡೆಂಟ್ ಆಗಲಿಕ್ಕೆ ಸಾಧ್ಯ ಆಯ್ತಿರಲಿಲ್ಲ ಸೊ ಆ ಥರ ಆಗಬಾರ್ದು ಮೈಸೂರು ನಗರದಲ್ಲಿ ಅಂತ ಹೇಳಿದ್ದೀನಿ ಅದಕ್ಕೆ ಹೆಚ್ಚು ಬೀಟ್ ಮಾಡ್ತಕ್ಕಂಥ ಕೆಲಸನೂ ಕೂಡ ಪೊಲೀಸ್ನವ್ರು ಮಾಡಬೇಕು ಡ್ರಗ್ಸು ಮತ್ತು ಗಾಂಜಾ ಕ್ಲಬ್ಗಳು ಇವೆಲ್ಲವೂ ಕೂಡ ನಿಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಯಾಕಂದರೆ ಇವತ್ತಿನ ಯುವ ಸಮೂಹ ಇದಕ್ಕೆ ಹೆಚ್ಚು ಬಲಿಯಾಗ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ ಸೊ ಇದನ್ನು ಮಾಡಬೇಕು ಅಂತೇಳಿ ಭಾಳ ಸ್ಪಷ್ಟ ಸೂಚನೆ ಕೊಟ್ಟಿದ್ದೀನಿ ಮತ್ತು ಎಕ್ಸೈಜ್ನವರು ಸೆರಿಕಲ್ಚರ್ ಐ ಮೀನ್ ಇವರು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಅವ್ರಿಗೂ ಕೂಡ ಟಾರ್ಗೆಟ್ ರೀಚ್ ಆಗಬೇಕು ಅಂತ ಎಲ್ಲ ಹೇಳಿದ್ದೀನಿ ಮೈಸೂರು ಜಿಲ್ಲೆಯಲ್ಲಿ ಟಾರ್ಗೆಟ್ ರೀಚ್ ಆಗ್ತೀವಿ ಅಂತ ಒಪ್ಕೊಂಡಿದ್ದಾರೆ ಅವರು ಇಬ್ಬರು ಡಿ ಸಿಗಳಿದ್ದಾರೆ ಎಕ್ಸೈಜ್ ಇಲ್ಲಿ ಒಬ್ಬರು ಸಿಟಿಗೆ ಒಬ್ಬರು ಮತ್ತು ಜಿ ಎಸ್ ಜಾಯಿಂಟ್ ಕಮಿಷನರ್ ಅಡ್ಮಿನಿಸ್ಟ್ರೇಷನ್ ಬಂದಿದ್ರು ಕಮರ್ಷಿಯಲ್ ಟ್ಯಾಕ್ಸ್ ಇದ್ದರು ಅವ್ರಿಗೂ ಕೂಡ ಹೇಳಿದ್ದೀನಿ ಟಾರ್ಗೆಟನ್ನು ರೀಚ್ ಮಾಡಬೇಕು ಅಂತ ಹೇಳಿದ್ದೀನಿ ಮತ್ತು ನಾನು ರಾಜ್ಯ ಮಟ್ಟದ ಕೆ ಡಿ ಪಿ ಮೀಟಿಂಗ್ ಮಾಡಿದಾಗ ಎಲ್ಲ ಡಿ ಸಿಗಳಿಗೆ ಹೇಳಿದ್ದೆ ತಹಸೀಲ್ದಾರ್ ಪ್ರತಿ ತಹಸೀಲ್ದಾರ್ಗಳು ಕೂಡ ಅಸ್ಟೆಂಟ್ ಕಮಿಷನರ್ಗಳು ತಹಸೀಲ್ದಾರ್ ಅವರವರ ತಾಲೂಕುಗಳಲ್ಲಿ ಅವರ ಸಬ್ ಡಿವಿಷನ್ಗಳಲ್ಲಿ ಎಲ್ಲ ಕಡೆ ಸರ್ಕಾರಿ ಜಮೀನು ಎಷ್ಟಿದೆ ಸರ್ಕಾರಿ ಜಮೀನನ್ನು ಒತ್ತುವರಿ ಎಷ್ಟು ಜನ ಮಾಡ್ಕೊಂಡಿದ್ದಾರೆ ಕೆರೆಗಳು ಎಷ್ಟಿದಾವೆ ಕೆರೆಗಳು ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥ ಇವೆಲ್ಲವೂ ಕೂಡ ಒತ್ತುವರಿ ತೆರವುಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಕೆರೆಗಳನ್ನು ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದೀನಿ ಆಮೇಲೆ ಹಾಸ್ಟೆಲ್ಗಳು ಸಮಾಜ ಕಲ್ಯಾಣ ಇಲಾಖೆ ಟ್ರೈಬಲ್ ಇಲಾಖೆ ಇಲಾಖೆ ಮೈನಾರಿಟಿ ಇಲಾಖೆ ಇವುಗಳ ಬಗ್ಗೆ ತಹಸೀಲ್ದಾರ್ ಕಚೇರಿ ತಹಸೀಲ್ದಾರ್ ಕಚೇರಿ ಅಸಿಸ್ಟೆಂಟ್ ಕಮಿಷನರ್ ಕಚೇರಿ ಅಡಿಷನಲ್ ಕಮಿಷನರ್ ಕಚೇರಿ ಡಿ ಸಿ ಕಚೇರಿಗಳಲ್ಲಿ ಪೆಂಡಿಂಗು ಅಪೀಲ್ಗಳು ಯಾಕಂದರೆ ಅವರು ಅವರು ಜುಡಿಶಿಯಲ್ ಆಫೀಸರ್ಸ್ ಅವ್ರ ಮುಂದೆ ಅಪೀಲ್ ಆಗ್ತಾರೆ ಆ ಅಪೀಲ್ಗಳನ್ನು ಒಂದು ವರ್ಷಕ್ಕಿಂತ ಜಾಸ್ತಿ ಇಟ್ಕೋಬಾರದು ಅಂತ ಹೇಳಿದ್ರು ಎಲ್ಲನೂ ವಿಲೇವಾರಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳಿದ್ದೀನಿ ಸೊ ನಾನು ಮೂರನೇ ಎರಡನೇ ತಾರೀಕು ಬರ್ತೇನೆ ಸಾಯಂಕಾಲ ಮೂರನೇ ತಾರೀಕು ದಸರಾ ಚಾಮುಂಡಿ ಬೆಟ್ಟದ ಮೇಲೆ ಉದ್ಘಾಟನೆ ಆಗ್ತದೆ ಅವತ್ತು ಎಕ್ಸಿಬಿಷನ್ ಉದ್ಘಾಟನೆ ಸ್ಪೋರ್ಟ್ಸ್ ಇದಕ್ಕೆ ಅದು ಅದು ಮತ್ತು ಕುಸ್ತಿ ಅರಮನೆ ಹತ್ರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇವೆಲ್ಲವೂ ಕೂಡ ಉದ್ಘಾಟನೆ ಆಗ್ತಿದೆ ಮತ್ತು ಸಿನಿಮಾ ಉತ್ಸವ ಸಾಹಿತ್ಯ ಕವಿಗೋಷ್ಠಿ ಇವೆಲ್ಲವೂ ಕೂಡ ನಡೀತಿದೆ ಈಗಾಗಲೇ ನಮ್ಮ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಅನೇಕ ಮೀಟಿಂಗ್ಗಳನ್ನು ಮಾಡಿ ತಗೊಂಡಿದ್ದಾರೆ ಈ ಸಾರಿ ನಿಮಗೆಲ್ಲ ಗೊತ್ತಿದೆ ಹಂಪ ನಾಗರಾಜಯ್ಯನವರು ದಸರಾ ಉದ್ಘಾಟನೆ ಮಾಡ್ತಾರೆ ಸೊ ನಾನು ಕೂಡ ಭಾಗವಹಿಸ್ತಾ ಇದ್ದೀನಿ ಸೊ ಒಟ್ಟಾರೆಯಾಗಿ ದಸರಾ ಈ ಸಾರಿ ಭಾಳ ಆಗಬೇಕು ಜನರ ಉತ್ಸವದ ರೀತಿ ಆಗಬೇಕು ಜನರ ಉತ್ಸವದ ರೀತಿ ಮಾಡಬೇಕು ಅಂಥೇಳಿ ಜಿಲ್ಲಾಧಿಕಾರಿಗಳಿಗೆ ಪೊಲೀಸ್ನವ್ರಿಗೆ ಮತ್ತು ಪ್ರವಾಸೋದ್ಯಮ ಇಲಾಖೆಯವ್ರಿಗೆ ಮತ್ತು ಕಾರ್ಪೊರೇಷನ್ನವ್ರಿಗೆ ಮತ್ತು ಮೂಡಾದವ್ರಿಗೆ ಇವರೆಲ್ಲರಿಗೂ ಕೂಡ ಸ್ಪಷ್ಟವಾದಂಥ ಸೂಚನೆಗಳನ್ನು ಕೊಡ್ತೀವಿ ಸೊ ಬೈ ಆ್ಯಂಡ್ ಲಾಸ್ ಇವು ಇವತ್ತು ನಾನು ಕೊಟ್ಟಿರ್ತಕ್ಕಂಥ ಸೂಚನೆಗಳು ಸಲಹೆಗಳು ಏನಾದ್ರು ಕೇಳೋದಿದೆಯಾ ಈಗಲೂ ಹೇಳಿದ್ದೀನಿ ಈಗ ಮಾಡ್ತಾ ಇದ್ದಾರೆ ಇನ್ನೂ ಇಂಪ್ರೂವ್ ಆಗಬೇಕು ಈಗ ಏಳನೇ ಸ್ಥಾನದಲ್ಲಿದೆ ಏಳನೇ ಸ್ಥಾನದಲ್ಲಿದೆ ಇನ್ನೂ ನಂಬರ್ ಒನ್ ಸ್ಥಾನಕ್ಕೆ ಬರಬೇಕು ಅಂತ ಹೇಳಿದ್ದೀನಿ ಅಮಾನತ್ ಮಾಡಿಲ್ಲ ಎಲ್ಲಿ ವಾರ್ನಿಂಗ್ ಕೊಟ್ಟಿದ್ದೀನಿ ಅಮಾನತ್ ಮಾಡಿಲ್ಲ ನಮ್ಮ ಜಿಲ್ಲೆ ಮಾದರಿಯಾಗಿ ಮಾಡಬೇಕು ಅಂತ ಹೇಳಿದ್ದೀನಿ ಓಕೆ ಥ್ಯಾಂಕ್ ಯು ಹೌದಪ್ಪ ಈಗ ಸೆವೆಂಟೀನ್ ಎ ಪ್ರಕಾರ ತನಿಖೆ ಮಾಡಿ ವರದಿ ಕೊಡಿ ಅಂತ ಹೇಳಿದ್ದಾರೆ ಮೂರು ತಿಂಗಳು ವರದಿ ಕೊಟ್ಟಿದ್ದಾರೆ ಸ್ಪೆಷಲ್ ಕೋರ್ಟು ಅದ್ರ ಪ್ರಕಾರ ಐ ಆರ್ ರಿಜಿಸ್ಟರ್ ಮಾಡ್ಕೊಂಡು ತನಿಖೆ ಮಾಡ್ತಾರೆ ಈಗ నిర్మలా సీతారామన్ మేలు ఎఫ్ఐఆర్ జనప్రతినిధి న్యాయాలయన్ మేలు చున హగ్రహ్ కు బాండ్ సులుగా ఎఫ్ఐఆర్ ಇವತ್ತು ಈಗ ಎಫ್ಐಆರ್ ಆರ್ ಮೇಲೆ ಅವರು ಕೊಡಬೇಕಲ್ಲ ರಾಜೀನಾಮೆನ ಬೆಳಿಗ್ಗೆ ನಾನು ಕೇಳಿ ರಾಜೀನಾಮೆ ಕೊಟ್ಬಿಡ ಅಂತ ಕೇಳ್ತಾರೆ ಬೆಳಿಗ್ಗೆ ನಾನು ಹೇಳಿದ್ದೆ ನಿಮಗೆ ಬೆಳಿಗ್ಗೆ ಈ ವಿಷಯನ ಹೇಳಿದ್ದೆ ನಿಮಗೆ ಈಗ ನನ್ನ ಕೇಸ್ನಲ್ಲಿ ನಮ್ಮ ಕೇಸ್ನಲ್ಲಿ ಲೋಯರ್ ಕೋರ್ಟ್ನವರು ತೀರ್ಮಾನ ತಗೊಂಡಿದ್ದಾರೆ ಸ್ಪೆಷಲ್ ಕೋರ್ಟ್ನವರು ರಾಷ್ಟ್ರಪತಿ ಅಲ್ಲ ಇವರು ಗೌರ್ನ ರಾಜ್ಯಪಾಲರು ಸೆವೆಂಟಿ ನೈನಲ್ಲಿ ಎಂಕ್ವೈರಿ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ ಅದರ ಆಧಾರದ ಮೇಲೆ ಕೆಳಗಡೆ ಇಲ್ಲಿ ಕಂಪ್ಲೇಂಟ್ ಹಾಕಿದ್ರಲ್ಲ ಅವರು ಮೂರು ತಿಂಗಳಲ್ಲಿ ರಿಪೋರ್ಟ್ ರಿಪೋರ್ಟ್ ಕೊಡಿ ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ ಈಗ ಮೊದಲು ಕುಮಾರಸ್ವಾಮಿನ ಇವ್ರ ಮೇಲೆ ರಾಜೀನಾಮೆ ಕೊಡಿಸ್ಲಿ ಆಮೇಲೆ ನೋಡ ಇದ್ದ ಏನತ್ತ ಹಾ ಮತ್ತೆ ಅವ್ರು ರಾಜೀನಾಮೆ ಕೊಡಬೇಕಲ್ವಾ ನೀವು ನಿಮ್ಮ ಪ್ರಕಾರ ಕೊಡಬೇಕೋ ಬೇಡ ಈಗ ಮೊದಲು ಅವ್ರ ಕೊಡಿಸ್ಲಿ ಈಗ ಮೋದಿಯವರು ಕೊಡಬೇಕಾಗತ್ತೆ ಚುನಾವಣಾ ಬಾಂಡ್ ಮೂಲಕ ಮೋದಿಯವರು ಕೊಡಬೇಕಾಗುತ್ತೆ ಚುನ ಚುನಾವಣಾ ಬಾಂಡ್ ಕೇಸ ಚುನಾವಣಾ ಬಾಂಡಿನೆಲ್ಲ ದುರುಪಯೋಗ ಮಾಡ್ಕೊಂಡಿದಾರಲ್ಲ ಸುಲಿಗೆ ಮಾಡಿದಾರಲ್ಲ ಮೋದಿಯವರು ಕೊಡಬೇಕು ನಿರ್ಮಲಾ ಸೀತಾರಾಮನ್ ಕೊಡಬೇಕು ಕುಮಾರಸ್ವಾಮಿಯವರು ಜಾಮೀನ್ ಇದ್ದಾರೆ ಅವರು ಕೊಡಬೇಕು ಹಾಂ ಇಲ್ಲ ಇಲ್ಲ ಯಾವಾಗಲೂ ಪ್ರಶ್ನವ್ರು ಇಟ್ಕೊಂಡು ರಿವ್ಯೂ ಮಾಡಲ್ಲ ಹಾಂ